ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗಲ್ಲಿ ಏನಿದೆಯಪ್ಪ ಅಂತಂದರೆ, ಇವತ್ತು ನಾವು ಒಬ್ಬರು ಆಂಟಿಯನ್ನು ಮೀಟ್ ಮಾಡೋದಕ್ಕೆ ಹೊಂಟಿದ್ದೀವಿ. ನಮ್ಮ ಆಂಟಿ ಅಂದರೆ ಅಮ್ಮನ ಚಿಕ್ಕಮ್ಮನ ಮಗಳು. ಅವ್ರನ್ನ ಮೀಟ್ ಮಾಡೋದಕ್ಕೆ ಹೊರಟಿದ್ದೀನಿ. ತುಂಬ ದಿನ ಆಯಿತು ಅವ್ರನ್ನ ನೋಡಿಲ್ಲ ಅಂತ ಹೇಳಿಬಿಟ್ಟು ಹೊರಟಿದ್ವಿ. ತಮ್ಮ, ಅಪ್ಪ ಮತ್ತು ನಾನು, ಅಮ್ಮ ಹೊರಟಿದ್ದೇವೆ ನೋಡಿ. ಹೋಗಬೇಕಾದ್ರೆ ಬೆಳಗ್ಗೆನೇ ಬಿಟ್ಟಿದ್ವಿ, ಮಳೆಗಾಲ ಅಲ್ವಾ, ಬೇಗ ಹೋಗಿ ಬೇಗ ಬರೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಬಿಟ್ಟಿದ್ವಿ ಏಳು ಗಂಟೆಗೆ. ಟಿಫಿನ್ ಮಾಡಿದ್ದಿಲ್ಲ ಮನೆಯಲ್ಲಿ, ಹೀಗಾಗಿ ಯಾವುದೋ ಹೇಳಿದ್ರಪ್ಪ ಅಲ್ಲಿ, ನನಗಷ್ಟು ನೆನಪಿಲ್ಲ ಊರು. ಅಲ್ಲೇ ಊರೆಲ್ಲ ಹೈವೇ ಇತ್ತದು, ಅಲ್ಲೇ ನಿಲ್ಲಿಸಿದೆವು. ಕಾರ್ ನಿಲ್ಲಿಸ್ಬಿಟ್ಟು ಟಿಫಿನ್ ಮಾಡೋದಕ್ಕಂತ ಕುಂತ್ವಿ. ಆದರೂ ಸಣ್ಣ ಹೋಟೆಲ್ ಅಂತ ಹೇಳ್ಬೋದು, ಬಡವರ ಹೋಟೆಲ್ಲು. ಆದರೂ ಚೆನ್ನಾಗಿ ಮಾಡಿದರು. ಆದರೂ ಒಂದು ಹೇಳ್ತೀನಿ ಸ್ನೇಹಿತರೆ, ಈ ವಿಡಿಯೋದ ಮೂಲಕ ಏನಪ್ಪ ಅಂತಂದರೆ, ಬಡವರು ಅವ್ರ ಐಸತ್ತು ಎಷ್ಟಿರುತ್ತೆ ಅಷ್ಟರ ಮೇಲೇ ಅವ್ರು ಟಿಫಿನ್ ಮಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೂ ಹೆಸರಿಡಬೇಡಿ, ಸುಮ್ಮನೆ ತಿಂದು ಬನ್ನಿ. ಯಾಕಂದರೆ ನಮ್ಗೆ ಹಸಿವಾಗಿರುತ್ತೆ ಆ ಟೈಮಲ್ಲಿ, ನಮ್ಮ ಹಸಿವಿಗೋಸ್ಕರ ಅವರು ಹೋಟೆಲ್ಗೆ ನಾವು ಹೋಗಿರ್ತೀವಿ. ಆ ಥರ ಸರಿ ಇಲ್ಲ, ಈ ಥರ ಸರಿ ಇಲ್ಲ ಅಂತ ಹೇಳಕ್ಕೆ ಹೋಗಬೇಡಿ. ದೊಡ್ಡ ಹೋಟೆಲ್ಗಳಲ್ಲಾದರೆ ಎಲ್ಲನೂ ಸರಿ ಅನುಕೂಲದಿಂದ ಕೊಡ್ತಾರೆ. ಇವರು ತಮ್ಮ ಐಸತ್ತಿನ ಮೇಲೆ ಮಾಡ್ತಿರ್ತಾರೆ ಯಾವ ಥರ ಅಂತ ಹೇಳಿಬಿಟ್ಟು. ಹಾಗಾಗಿ ಚೆನ್ನಾಗಿತ್ತು ಅಂತ ಹೇಳ್ತೀನಿ ನಾನು. ಚಿಕ್ಕ ಹೋಟೆಲ್ ಆದ್ರೂ ಚೆನ್ನಾಗಿತ್ತು. ಅಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ಬಂದೆವು ನೋಡಿ. ಇವಾಗ ಇವರೇ ನೋಡಿ ಆಂಟಿ, ಇವರೇ. ಇವ್ರನ್ನೆಲ್ಲ ಮೀಟ್ ಮಾಡಿಬಿಟ್ಟು ನಾವು ಕೋಲಾರಕ್ಕೆ ಹೊರಟಿದ್ದೀವಿ. ಅಲ್ಲ, ಕೋಲಾರ ಹತ್ತಿರ ಒಂದು ಹಳ್ಳಿ ಬರುತ್ತೆ ಅವ್ರದ್ದು. ಕೋಲಾರದಿಂದ ಹ ಮೊಸರು ತಿನ್ನಬೇಕು ಅಂತ ಹೇಳ್ಬಿಟ್ಟು ಕೋಲಾರಿಗೆ ಹೊರಟಿದ್ದೀವಿ ಒಂದು ಹಳ್ಳಿಯಿಂದ.
ಆ ಮಿರ್ಚಿ ಕೊಡಕ್ ನಮ್ ತಂಗಿ ಒಬ್ಬಾಕಿ ಆಕಿನಿ ಬರೇ ಫೋನ್, ಎಲ್ಲರೂ ಫೋಟೋ ತಕೊಳ್ಳೋದು, ಎಲ್ಲರೂ ಫೋಟೋ ತಕೊಳ್ಳೋದು, ಬರೇ ಫೋನ್.
ನೋಡಿ, ಕೊನೆನೇ ಇಲ್ಲ ಇದಕ್ಕೆ, ಮೋಡಕ್ಕೆ ತಲುಪಿದ ಹಾಗೆ ಇದೆ ನೋಡಿ ಯಾವ ಥರ ಇದೆ. ನೋಡಿ, ಇಲ್ಲಿ ಹೈವೇಗೆ ನಿಂದ್ರಿಸಿದ್ವಿ. ನನಗಂತೂ ಒಟ್ಟ ಮನಸ್ಸಿಗೆ ತಡಿಲಿಲ್ಲ, ಒಂದು ವೇಳೆ ತಗೊಳ್ಳೇಬೇಕು ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ದೀನಿ ಇಲ್ಲಿ. ನನ್ನ ಅಪ್ಪ, ನನ್ನ ತಮ್ಮ.
ನೀರ ಭಾಳ.
ಈಗ ಸಿಕ್ಕಾಪಟ್ಟೆ ನೀರೈತಲ್ಲ ಒಂದು ನೋಡಿ. ಆ ಈ ನಿಜವಾಗ್ಲೂ ನೀರಲ್ಲೇ ನಿಂತಿದ್ದೀನೇನೋ ಅನಿಸ್ತಾ ಇದೆ ನನಗಂತೂ. ಅಯ್ಯೋ, ನನ್ನ ಖುಷಿಗೆ ಪಾರವೇ ಇಲ್ಲ, ಅಷ್ಟು ನೀರು. ಓಕೆ ಸ್ನೇಹಿತರೆ, ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಅಲ್ಲಿ, ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಈ ಬ್ರಿಡ್ಜ್ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದ ನನ್ನ ತಮ್ಮ. ಇದು ಹತ್ತು ನಿಮಿಷದ ದಾರಿ ಆಗುತ್ತಂತೆ, ಅಂದರೆ ಅಷ್ಟು ಮೂರು ಕಿಲೋಮೀಟ್ರ್ ಏನೋ ದೂರ ಇದೆ ಅಂತ ಹೇಳ್ದ. ಇದು ಹೈವೇ ಅಷ್ಟು, ಸಾರಿ ಬ್ರಿಡ್ಜ್ ಅಷ್ಟು ಲಾಂಗ್ ಇದೆ ಅಂತ ದೊಡ್ಡ ಇದು. ಒಂಥರ ಖುಷಿ ಆಗ್ತಾಯಿತ್ತು ಅದನ್ನೆಲ್ಲ ನೀರು ನೋಡಿಬಿಟ್ಟು ಎಲ್ಲ. ಇದರಿಂದ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ನನಗೆ ಆ ಥರ ಫೀಲ್ ಆಗ್ತಿತ್ತು, ಅಯ್ಯೋ ನಾನು ನೀರಲ್ಲೇ ನಿಂತ್ಕೊಂಡಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅದನ್ನೇ ಆ ಖುಷಿನೇ ನಾನು ಹಂಚ್ಕೊತಾ ಇದ್ದೆ ನಿಮ್ಮ ಹತ್ರ. ಗಾಳಿಯಲ್ಲಿ ನಿಮಗೆ ಕೇಳಿಲ್ಲ.
ಸಿಕ್ಕಾಪಟ್ಟೆ ಗಾಳಿ ಇತ್ತು ಸ್ನೇಹಿತರೆ. ಗಾಳಿಯಲ್ಲಿ ನನ್ನ ವಾಯ್ಸ್ ಎಷ್ಟು ಕೇಳಿದೀವನೋ ಗೊತ್ತಿಲ್ಲ. ಒಂದಿಷ್ಟು ಫೋಟೋ ತಗೊಂಡ್ವಿ, ನಾನು, ಅಪ್ಪ, ತಮ್ಮ ಮತ್ತು ಆಂಟಿ ಎಲ್ಲರೂ ಸೇರಿಬಿಟ್ಟು ಫೋಟೋ ತಗೊಂಡು ಮುಂದೆ ಮೊಸರು ತಿನ್ನಲು ಹೊರಟಿದ್ದೀವಿ ನೋಡಿ. ಓಕೆ ಸ್ನೇಹಿತರೆ, ಇವಾಗ ಮೊಸರು ತಿಂತಾ ಇದ್ದೀವಿ. ಮೊಸರು ತೊಗೊಂಡಿದ್ದೀವಿ ನೋಡಿ. ನಾವು ಆರು ಜನ ಇದ್ವಿ, ಆರು ಜನರು ಒಂದೊಂದು ಮಡಿಕೆ ತೊಗೊಂಡ್ವಿ. ಒಂದು ವೇಳೆ ಹೇಳ್ತೀನಿ ಸ್ನೇಹಿತರೆ, ಕೋಲಾರ ಕಡೆ ಹೋದರೆ ಇಲ್ಲಿ ಮೊಸರು ಟೇಸ್ಟ್ ಮಾಡಿ ಬರಲೇಬೇಕು ನೀವು. ಇನ್ನೂ ಒಂದು ಹೊತ್ತಿಗೆ ಟಿಫಿನ್ ಮಾಡೋದ್ರ ಬಿಡಿ, ಎಲ್ಲೇ ಹೋದ್ರಲ್ಲಿ ಟಿಫಿನ್ ಮಾಡೋದು ಬಿಡಿ, ಆ ಸೈಡ್ ಹೋದರೆ ಮಾತ್ರ ಈ ಮೊಸರು ತಿಂದು ಬರಬೇಕು, ಅಷ್ಟು ಟೇಸ್ಟಾಗಿರುತ್ತೆ. ಅದರಲ್ಲಿ ಸಕ್ಕರೆ ಹಾಕಿ ಕೊಡ್ತಾರೆ. ವಾವ್, ನಾವು ಚಿಕ್ಕವರಿರುವಾಗಲಿಂದನೂ ತಿಂತಾಯಿದ್ವಿ. ಕೋಲಾರ ಕಡೆ ಹೋದರೆ ಮೊದಲು ಮೊಸರು ತಿಂತಾಯಿದ್ವಿ. ಅಪ್ಪ, ನಾವು ಸಣ್ಣವರಿದ್ದಾಗ ಅಪ್ಪ ಪಾರ್ಸೆಲ್ ತೊಗೊಂಡು ಬರ್ತಾಯಿದ್ರು ನಮಗೆ. ಯಾಕಂದರೆ K S R T C conductor ಇದ್ದರು ಅಪ್ಪ. ಆ ಸೈಡ್ ಹೋದಾಗಲೆಲ್ಲ ಮೊಸರು ಪಾರ್ಸೆಲ್ ತೊಗೊಂಡು ಬರ್ತಾಯಿದ್ರು ನಮಗೆ. ನಾವು ಇಷ್ಟಪಟ್ಟು ತಿಂತಾಯಿದ್ವಿ. ಚಿಕ್ಕವರಿದ್ದಾಗಿನಿಂದ ನನಗೆ ತುಂಬ ಇಷ್ಟ ಈ ಮೊಸರು. ಓಕೆ ಸ್ನೇಹಿತರೆ, ಈ ಟೈಮಲ್ಲಿ ಅಪ್ಪ ಹಳೇದು ಅಂದ್ರೆ ನಾವು ಚಿಕ್ಕವರಿದ್ದಾಗ ಅಲ್ಲಿ ತಿಂತಾ ಇರೋದನ್ನು ನೆನಪು ಮಾಡ್ತಾಯಿದ್ರು. ಹಾಗೆ ಹಿಂದಿನ ಸ್ವಲ್ಪ ಮೆಲುಕು ಹಾಕ್ತಾ ಇದ್ವಿ ಅಲ್ಲಿ. ನನಗೆ ಚಿಕ್ಕವರಿದ್ದಾಗಿನಿಂದ ಇಲ್ಲಿ ತಿಂದದ್ದು ಅಭ್ಯಾಸ, ಅದು ನೆನಪಾಯಿತು. ಓಕೆ ಸ್ನೇಹಿತರೆ, ಕೋಲಾರದಲ್ಲಿ ಮೊಸರು, ಬನ್ನಿ ಎಲ್ಲರೂ ಮೊಸರು ತಿನ್ನೋಣ. ಹೆಂಗೈತ್ ಬೇ? ಹೆಂಗೈತೆ ಆಂಟಿ? ನಮ್ಮಪ್ಪ ಹೇಳ್ತ ಹೇಳಪ್ಪ, ಹೆಂಗೈತಿ?
ಜರ ಹುಳಿ ಜರ ಸಿಹಿ.
ನಾವು ಚಿಕ್ಕರಿರುವಾಗ್ಲಿಂದನೂ ಇಲ್ಲಿ ತಿಂತಾ ಇದ್ದೀವಿ ನೋಡಿ. ಕೋಲಾರ ಈ ಸೈಡ್ ಬಂದಾಗಲೆಲ್ಲ ಮೊಸರು ಗಡಿಗೆ ತಿಂದ್ಬಿಟ್ಟೆ, ಸಾರಿ ಮೊಸರು ತಿಂದ್ಬಿಟ್ಟೆ ಹೋಗ್ತಾ ಇದ್ವು ಮುಂದೆ.
ಗಡಿಗೆ ಅಲ್ಲ, ಗಡಿಗೆ ತಿಂದೇನು ಒಂದು.
ತಿಂತೀರಿ?
ತಿಂತೀವ್ರಿ.
ತಿನ್ನಲ್ಲ ಅಂತ ಅನ್ಕೊಂಡೆ.
ನಿನ್ ಮಗಳಿದ್ಲು ಅಂದ್ರೆ ಹೆಂಗವ? ಆ
ನನ್ನ ಮಗಳಿದ್ಲಂದ್ರೆ ತಿಂದು ಕುಂದಿರ್ತಿದ್ಲು ಮಕ್ಕಳು, ಹೌದಲ್ಲಪ್ಪ?
ನಂದು ನಿಮ್ಮ ಒಂದು ಕೂಡ ಕಸ್ಕೊಂತಿದ್ಲ ಆಕಿ.
ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ತಿಳಿಸಿ. ನಾವು ಹೋಗಿದ್ದು ಆಂಟಿ ಮೀಟ್ ಮಾಡೋದಕ್ಕೆ. ಆಂಟಿ ಮೀಟ್ ಮಾಡ್ಕೊಂಡ್ಬಿಟ್ಟು ಆಂಟಿ ಜೊತೆನೇ ಕರ್ಕೊಂಡೋಗಿ ಮೊಸರು ತಿಂದು ಬಂದ್ವಿ. Thanks for watching ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.